ಕೆಲವಷ್ಟು ಹಣದ ನಷ್ಟಗಳಾಗುವಂಥ ಸಾಧ್ಯತೆಗಳಿರುವಂಥದ್ದು. ಇವತ್ತು ಮಾಡಿರತಕ್ಕಂತಹ ಕೆಲಸ ಕಾರ್ಯವನ್ನು ನಾಳೆ ನಿಮಗೆ ಮಾಡಲಿಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ, ಅಥವಾ ನಿಮ್ಮ ಒಂದು ವ್ಯವಹಾರವನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಸಬೇಕು ಅಂತ ಹೇಳುವಂಥ ಮಾಡ್ತಿರುವಂಥ ಪ್ರಯತ್ನಕ್ಕೂ ಕೂಡ ಶುಭ ಫಲವನ್ನು ಕಾಣುವಂಥ ಯೋಗಗಳಿರ್ತಕ್ಕಂಥದ್ದು. ಶ್ರೀ ಗುರುಭ್ಯೋ ನಮಃ. ಶ್ರೀ ಮೂಕಾಂಬಿಕಾಯೈ ನಮಃ. ನಮಸ್ಕಾರ ವೀಕ್ಷಕರೇ, Vinayak Astro Talks ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಕುಂಭರಾಶಿ ಆಗಸ್ಟ್ ತಿಂಗಳಿನಲ್ಲಿ ಗ್ರಹಗಳ ಸಂಚಾರದಿಂದಾಗಿ ಯಾವ ರೀತಿಯಾದಂತಹ ಫಲಾಫಲಗಳಿದೆ ಅಂತ ಹೇಳೋದನ್ನು ನೋಡೋದಾದರೆ, ಪ್ರಧಾನವಾಗಿ ಗ್ರಹಸ್ಥಿತಿಗಳನ್ನು ನೋಡೋಣ. ಜನ್ಮರಾಶಿಯಲ್ಲಿರ್ತಕ್ಕಂತಹ ರಾಹುವು, ಎರಡನೇ ಸ್ಥಾನದಲ್ಲಿರ್ತಕ್ಕಂತಹ ಶನಿಯು, ಪಂಚಮ ಸ್ಥಾನ ಅಂದರೆ ಐದನೇ ಸ್ಥಾನದಲ್ಲಿರ್ತಕ್ಕಂಥ ಗುರು ಶುಕ್ರರು, ಆರನೇ ಸ್ಥಾನದಲ್ಲಿರ್ತಕ್ಕಂಥ ರವಿಬುಧ, ಏಳನೇ ಸ್ಥಾನದಲ್ಲಿರ್ತಕ್ಕಂಥ ಕುಜನು, ತನ್ನ ಸ್ವಕ್ಷೇತ್ರಕ್ಕೆ 16ನೇ ತಾರೀಕಿನ ದಿವಸ ಬರ್ತಕ್ಕಂತಹ ರವಿಯು ಅಂದರೆ ಏಳನೇ ಸ್ಥಾನಕ್ಕೆ ಬರ್ತಕ್ಕಂತಹ ರವಿಯು, ಎಂಟನೇ ಸ್ಥಾನದಲ್ಲಿರ್ತಕ್ಕಂತಹ ಕುಜನಿಂದಾಗಿ ಯಾವ ರೀತಿಯಾದಂತಹ ಫಲಾಫಲಗಳಿದೆ ಅಂತ ಹೇಳುವುದನ್ನು ಇವತ್ತಿನ ದಿವಸ ತಿಳಿದುಕೊಳ್ಳುವ. ವೀಕ್ಷಕರೇ, ಜನ್ಮರಾಶಿಯಲ್ಲಿರತಕ್ಕಂತಹ ರಾಹುವಿನಿಂದಾಗಿ ನರನಾಡಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ವ್ಯಾಧಿಗಳು ಬರುವಂಥ ಸಾಧ್ಯತೆಗಳಿರುವಂಥದ್ದು, ವಾತಪ್ರಕೋಪಗಳು, ನೋವು ಇತ್ಯಾದಿಗಳು ಶರೀರದಲ್ಲಿ ಜಾಸ್ತಿ ಆಗುವಂಥದ್ದು, ಆಗಾಗ ಪೆಟ್ಟಾಗುವಂಥದ್ದಿರ್ಬೋದು, ಆಕ್ಸಿಡೆಂಟ್ ಆಗುವಂಥದ್ದಿರ್ಬೋದು, ಕೈಕಾಲಿಗೆ ಹೊಡೆಸ್ಕೊಳ್ಳುವಂಥದ್ದಿರಬಹುದು, ಅಥವಾ ದಂಡ ಲೋಹಾಗ್ನಿ ಭೀತಿ, ಕುಜನಿಂದ ಲೋಹ ಮತ್ತು ಅಗ್ನಿಯ ಭೀತಿಗಳು ಬರುವಂಥದ್ದು ಎಲ್ಲ ಸಾಧ್ಯತೆಗಳಿರೋದ್ರಿಂದ ಆದಷ್ಟು ಜಾಗ್ರತೆಯಿಂದಿರಿ. ತಗೊಳ್ಳುವಂಥ ಆಹಾರದಿಂದ ಕೆಲವಷ್ಟು ರೋಗಾದಿಗಳು ಕೂಡ ಆರಂಭ ಆಗುವಂಥ ಸಾಧ್ಯತೆಗಳಿರುತ್ತೆ. ಪಂಚಮ ಸ್ಥಾನದಲ್ಲಿರತಕ್ಕಂತಹ ಗುರುಶುಕ್ರನಿಂದಾಗಿ ಬಹಳ ಒಳ್ಳೆ ರೀತಿಯಾದಂಥ ಫಲವನ್ನು ಕಾಣುವಂಥ ಕಾಲಘಟ್ಟ, ಬಹಳ ಒಳ್ಳೆ ಸಮಯ. ವೀಕ್ಷಕರ ಅರ್ಥ ಮಾಡಿಕೊಳ್ಳಿ, ಇಷ್ಟು ಒಳ್ಳೆ ರೀತಿಯಾದಂಥ ಸಮಯ ಈ ಒಂದು ತಿಂಗಳಿನಲ್ಲಿರ್ತಕ್ಕಂತಹ ಯೋಗಗಳು, ಭಾಗ್ಯಗಳು ನಿಮ್ಮ ಒಂದು ಕೆಲಸ ಕಾರ್ಯದಲ್ಲಿ, ಉದ್ಯೋಗದಲ್ಲಿ, ವ್ಯವಹಾರದಲ್ಲಿ, ಸಾಂಸಾರಿಕವಾಗಿರ್ತಕ್ಕಂತಹ ಜೀವನದಲ್ಲಿಯೂ ಕೂಡ ಸಾಕಷ್ಟು ಒಳ್ಳೆಯ ಫಲವನ್ನು ಕೊಡುವಂಥ ಕಾಲಘಟ್ಟವಾಗಿರ್ತದೆ. ದೇವರ ಒಂದು ಅನುಗ್ರಹ, ಅನುಕೂಲಗಳು, ದೇವತಾರಾಧನೆಯಿಂದ ಬಂದಿರತಕ್ಕಂತಹ ಫಲಾಫಲವನ್ನು ಅನುಭವಿಸುವಂಥ ಒಂದು ಕಾಲಘಟ್ಟ. ಅದೇ ರೀತಿಯಾಗಿ ಎರಡನೇ ಸ್ಥಾನದಲ್ಲಿರ್ತಕ್ಕಂಥ ಶನಿಯಿಂದಾಗಿ ವಾಕ್ಸ್ಥಾನ ಅಂತ ಹೇಳ್ತೇವೆ, ಕುಟುಂಬ ಸ್ಥಾನ ಅಂತ ಹೇಳ್ತೇವೆ, ರಕ್ಷಾಸ್ಥಾನ ಅಂತ ಹೇಳ್ತೇವೆ. ಇರತಕ್ಕಂಥ ಶನಿಯಿಂದಾಗಿ ಮಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯದಲ್ಲಿ ಸ್ವಲ್ಪ ಗೊಂದಲಗಳು ಬರುವಂಥ ಸಾಧ್ಯತೆಗಳಿರ್ತಕ್ಕಂಥದ್ದು. ನೀವು ಹೇಳಿರುವಂತಹ ಮಾತನ್ನು ಉಳಿಸ್ಕೊಳ್ಳಿಕ್ಕೆ ಬಹಳ ಕಷ್ಟ ಬೀಳಬೇಕಾದಂಥ ಪರಿಸ್ಥಿತಿಗಳು ಬರುವಂಥ ಸಾಧ್ಯತೆಗಳಿದೆ. ಕುಟುಂಬದಲ್ಲಿ ನಿಮ್ಮ ಮೇಲೆ ಅನಾವಶ್ಯಕವಾಗಿರ್ತಕ್ಕಂಥ ಅಪವಾದಗಳು ಬರುವಂಥ ಸಾಧ್ಯತೆಗಳಿರುವಂಥದ್ದು. ನೀವು ಎಷ್ಟೇ ಅನುಕೂಲಗಳನ್ನು ಮಾಡಿದರೂ ಕೂಡ ನಿಮ್ಮ ಮೇಲೆ ಇಷ್ಟಾದರೂ ಕೂಡ ಸ್ವಲ್ಪ ಅಪವಾದಗಳನ್ನು ಇಡುವಂಥ ಸಾಧ್ಯತೆಗಳಿರುವಂಥದ್ದು. ಮಾತಿನ ಮೇಲೆ ವಿಶೇಷವಾಗಿರ್ತಕ್ಕಂಥ ನಿಗಾ ಇಟ್ಟು ಸಮಾಧಾನದಲ್ಲಿ ಎಲ್ಲರನ್ನೂ ಸಮಾಧಾನದಲ್ಲಿ ತಗೊಂಡು ಹೋಗುವಂತಹ, ಎಲ್ಲರನ್ನೂ ಅಂತಂದರೆ ನಿಮ್ಮ ಕುಟುಂಬದವರನ್ನು ಸಮಾಧಾನದಲ್ಲಿ ತಗೊಂಡು ಹೋಗುವಂತಹ ಪ್ರಧಾನವಾಗಿರ್ತಕ್ಕಂಥ ಜವಾಬ್ದಾರಿಗಳಿರ್ತಕ್ಕಂಥದ್ದು. ವಾಹನವನ್ನು ಓಡಿಸುವಾಗ ಅದೇ ರೀತಿಯಾಗಿ ಬಹಳ ಸಾಹಸಮಯವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡುವಾಗ ಸುರಕ್ಷತೆಯನ್ನಿಟ್ಕೊಂಡು ಮುಂದುವರಿರಿ.
ಭೂಮಿಗೆ ಸಂಬಂಧಪಟ್ಟಿರತಕ್ಕಂಥ ವ್ಯಾಪಾರ ವ್ಯವಹಾರಗಳನ್ನು ಮಾಡುವವರಿಗೂ ಕೂಡ ಶುಭವಾಗಿರ್ತಕ್ಕಂಥ ಫಲವನ್ನು ಪಡೆಯುವಂಥ ಕಾಲಘಟ್ಟ. ನೂತನವಾಗಿ ವಸ್ತ್ರ ಆಭರಣಗಳನ್ನು ಖರೀದಿ ಮಾಡುವಂಥ ಯೋಗಗಳಿರ್ತಕ್ಕಂಥದ್ದು, ವಾಹನವನ್ನು ಕೂಡ ಖರೀದಿ ಮಾಡುವಂಥ ಯೋಗಗಳಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಶುಕ್ರನಿಂದ ನಷ್ಟ, ಕೆಲವಷ್ಟು ಹಣದ ನಷ್ಟಗಳಾಗುವಂಥ ಸಾಧ್ಯತೆಗಳಿರುವಂಥದ್ದು. ಸಾಲ ವ್ಯವಹಾರ ಇರಬಹುದು, ಫೈನಾನ್ಸಿಗೆ ಸಂಬಂಧಪಟ್ಟಿರಬಹುದು, ಅಥವಾ ನೀವು ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ಕೊಟ್ಟಿರುವಂಥ ವಸ್ತುಗಳಾಗಿರಬಹುದು, ಹಣ ಆಗಿರಬಹುದು, ವ್ಯಾಲ್ಯೂಬಲ್ ಎಲ್ಲ ವಸ್ತುಗಳನ್ನು ಶುಕ್ರನಿಂದಲೇ ಚಿಂತನೆ ಮಾಡತಕ್ಕಂಥದ್ದು. ಆ ಒಂದು ದೃಷ್ಟಿಯಿಂದ ಬಹಳ ಸೂಕ್ಷ್ಮವಾಗಿ ಜವಾಬ್ದಾರಿಯಿಂದ ಈ ಒಂದು ಕಾರ್ಯದಲ್ಲಿ ಮುಂದುವರಿರಿ, ಶುಭವಾಗಿರ್ತಕ್ಕಂಥ ಫಲವನ್ನು ಕಾಣುವಂಥ ಯೋಗಗಳಿದೆ. ಅದೇ ರೀತಿಯಾಗಿ ಮಕ್ಕಳ ಒಂದು ಆರೋಗ್ಯದಲ್ಲಿ, ವಿದ್ಯಾಭ್ಯಾಸದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಗಳಿರ್ತಕ್ಕಂಥದ್ದು. ಮನೋನಿಶ್ಚಿತವಾಗಿರ್ತಕ್ಕಂತಹ ಕಾರ್ಯಗಳಲ್ಲಿ ಬಹಳ ಮನೋನಿಶ್ಚಿತ ಕಾರ್ಯ ಅಂತ ಹೇಳಿದರೆ, ನೀವೊಂದು ಕಾರ್ಯವನ್ನು ಮಾಡಬೇಕು, ಮಾಡಿ ಮುಗಿಸಬೇಕು ಅಂತ ಹೇಳುವಂಥ ಸಂಕಲ್ಪವನ್ನು ಏನು ಮಾಡ್ತೀರಿ, ಆ ಕಾರ್ಯವನ್ನು ಬಹಳ ಶ್ರದ್ಧೆಯಿಂದ ಮಾಡಬೇಕಾದಂಥ ಅವಶ್ಯಕತೆಗಳಿದೆ. ಮನಸ್ಸಿಗೆ ಚಂಚಲತೆಗಳು ಜಾಸ್ತಿ ನಿಮ್ಮನ್ನು ಕಾಡುವಂಥದ್ದಿರುತ್ತೆ. ಇವತ್ತು ಮಾಡಿರ್ತಕ್ಕಂತಹ ಕೆಲಸ ಕಾರ್ಯವನ್ನು ನಾಳೆ ನಿಮಗೆ ಮಾಡಲಿಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ. ಎಲ್ಲದೂ ಕೂಡ ಅರ್ಧ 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 ಮಾಡಿಕೊಂಡು ಹೋಗಬೇಕಾದ ಪರಿಸ್ಥಿತಿಗಳು ಬರುವಂಥ ಸಾಧ್ಯತೆಗಳಿದೆ. ಶುಭ ಫಲಗಳು ಹೇಗಿದೆಯೋ ಅಲ್ಪ ಸ್ವಲ್ಪ ಕೆಟ್ಟ ಫಲಗಳನ್ನು ಕೂಡ ಅನುಭವಿಸುವಂಥ ಒಂದು ಸಮಯಗಳಾಗಿರ್ತದೆ. ಅದೇ ರೀತಿ ಉದ್ಯೋಗದಲ್ಲಿಯೂ ಕೂಡ ಒಳ್ಳೆಯ ಫಲಾಫಲಗಳಿರ್ತಕ್ಕಂಥದ್ದು, ಉದ್ಯೋಗ ಮಾಡುವಂಥ ಸ್ಥಳ ಬದಲಾವಣೆಯಾಗುವಂಥ ಸಾಧ್ಯತೆಗಳಿದೆ. ಉದ್ಯೋಗದಲ್ಲಿ ಪ್ರಧಾನವಾಗಿ ನಿಮ್ಮ ಮೇಲಧಿಕಾರಿಗಳಿಂದ ಒಳ್ಳೆಯ ಸಪೋರ್ಟ್ಗಳು ಕೂಡ ಸಿಗುವಂಥ ಯೋಗಗಳಿದೆ. ಮಾಡುವಂತಹ ವ್ಯವಹಾರಗಳಲ್ಲಿಯೂ ಕೂಡ ಶುಭವಾಗಿರುವಂತಹ ಫಲಗಳನ್ನು ಅನುಭವಿಸುವಂಥ ಯೋಗಗಳಿದೆ. ಅದೇ ರೀತಿಯಾಗಿ ಒಳ್ಳೆಯ ಅವಕಾಶಗಳು ದೂರದ ಊರುಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಅಥವಾ ನಿಮ್ಮ ಒಂದು ವ್ಯವಹಾರವನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಸಬೇಕು ಅಂತ ಹೇಳುವಂಥ ಮಾಡ್ತಿರುವಂಥ ಪ್ರಯತ್ನಕ್ಕೂ ಕೂಡ ಶುಭ ಫಲವನ್ನು ಕಾಣುವಂಥ ಯೋಗಗಳಿರ್ತಕ್ಕಂಥದ್ದು. ವಿದೇಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಂಪನಿಗಳಲ್ಲಿ ಕೆಲಸ ಮಾಡುವವರಿಗಿರಬಹುದು ಅಥವಾ ವಿದೇಶದಲ್ಲಿ ಉದ್ಯೋಗಗಳನ್ನು ಮಾಡಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ಪ್ರಯತ್ನವನ್ನು ಮಾಡ್ತಾ ಇರುವವರಿಗೂ ಕೂಡ ಶುಭವಾಗಿರ್ತಕ್ಕಂಥ ಫಲವನ್ನು ಕಾಣುವಂಥ ಒಂದು ಕಾಲಘಟ್ಟವಾಗಿರ್ತದೆ. ಅದೇ ರೀತಿ ಶತ್ರುಗಳಿಂದ ಆದಷ್ಟು ದೂರ ಇರಿ. ನಿಮ್ಮ ಒಂದು ವೀಕ್ನೆಸ್ ಪಾಯಿಂಟ್ಗಳನ್ನು ತಿಳಿದುಕೊಂಡು ನಿಮಗೆ ಮೋಸಗಳನ್ನು ಕೂಡ ಮಾಡುವಂಥ ಸಾಧ್ಯತೆಗಳಿರ್ತಕ್ಕಂಥದ್ದು. ದಾಂಪತ್ಯ ಜೀವನದಲ್ಲಿ ಅಲ್ಪ ಸ್ವಲ್ಪ ವಾದ ವಿವಾದಗಳು ಬಂದರೂ ಕೂಡ ಸರಿಯಾದಂತಹ ಒಂದು ದಿಶೆಯಲ್ಲಿ ಸಂಸಾರವನ್ನು ಸರಿದೂಗಿಸಿಕೊಂಡು ಹೋಗುವಂತಹ ಯೋಗಗಳು ಕೂಡ ಈ ಒಂದು ಸಂದರ್ಭದಲ್ಲಿರ್ತಕ್ಕಂಥದ್ದು. ದುಶ್ಚಟ, ದುರ್ಬುದ್ಧಿ, ದುರಾಚಾರಗಳನ್ನು ಮಾಡುವವರಿಂದ ದೂರ ಇರಿ. ಅಪವಾದಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ದುಶ್ಚಟಗಳಿಗೆ, ಜೂಜುಗೆ ನೀವು ದುಡ್ಡನ್ನು ವಿನಿಯೋಗ ಮಾಡುವಂಥ ಲಕ್ಷಣಗಳು ಕೂಡ ಸಮಯ ಸಂದರ್ಭಗಳು ತಂದಿಡುವಂಥ ಸಾಧ್ಯತೆಗಳಿರ್ತಕ್ಕಂಥದ್ದು ವೀಕ್ಷಕರೇ.
ಬಹಳ ಜಾಗ್ರತೆಯಿಂದ, ಎಚ್ಚರದಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಮುಂದುವರಿರಿ. ಶುಭವಾಗಿರ್ತಕ್ಕಂಥ ಫಲವನ್ನು ಕಾಣುವಂಥ ಯೋಗಗಳಿರ್ತಕ್ಕಂಥದ್ದು. ಪಂಚಮ ಸ್ಥಾನದಲ್ಲಿರ್ತಕ್ಕಂತಹ ಗುರುವು ನೀವು ಬಯಸಿರುವಂಥ ಎಲ್ಲವುದನ್ನು ಕೂಡ ಕೊಡುವಂಥ ಯೋಗ ಇರತಕ್ಕಂಥ ಒಂದು ಗ್ರಹ ಆಗಿರುವುದರಿಂದಾಗಿ ಒಮ್ಮೆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ಐಕ್ಯ ಸ್ವರೂಪಿಣಿಯಾಗಿರ್ತಕ್ಕಂತಹ ಮೂಕಾಂಬಿಕಾ ದರ್ಶನವನ್ನು ಮಾಡುವುದರಿಂದ, ಆ ದೇವಿಯ ಒಂದು ಅನುಗ್ರಹವನ್ನು ಪಡೆಯುವುದರಿಂದ ಇನ್ನೂ ಹೆಚ್ಚಿನದಾಗಿರ್ತಕ್ಕಂಥ ಫಲವನ್ನು ನಿಮ್ಮ ವ್ಯವಹಾರದಲ್ಲಿ, ಉದ್ಯೋಗದಲ್ಲಿ, ಜೀವನದಲ್ಲಿ ಪಡೆಯಲಿಕ್ಕೆ ಸಾಕಷ್ಟು ರೀತಿಯಾದಂತಹ ಅನುಕೂಲಗಳನ್ನು ಕಾಣುವಂತಹ ಸಮಯವಾಗಿರ್ತಕ್ಕಂಥದ್ದು. ಇನ್ನೂ ಹೆಚ್ಚಿನದಾಗಿರ್ತಕ್ಕಂಥ ಫಲಾಫಲಗಳು ಆ ಸರ್ವಮಂಗಲೆಯ ಒಂದು ಅನುಗ್ರಹದಿಂದ ಸಿಗಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಮಾಡ್ತಾ ತಮಗೆಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಶುಭಂ ಭೂಯಾತ್.